ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ರಿಗೂ ಕೂಡ ಟೆಂಪಲ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ತಿಳಿಯೋಣ ಚನ್ನಪಟ್ಟಣದಲ್ಲಿರುವ ಗೌಡಗೆರೆ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನಕ್ಕೆ ಬೆಂಗಳೂರು ಸ್ಯಾಟಲೈಟಿಂದ ಹೇಗೆ ತಲುಪುವುದು ಎಂದು. ನಾವು ಮೊದಲು ಬೆಂಗಳೂರು ಸ್ಯಾಟಲೈಟ್ಗೆ ಹೋಗಬೇಕು. ಅಲ್ಲಿಂದ ನಾವು ಬಸ್ ಇರಬಹುದು, ಯಾವುದೇ ರೀತಿ ಬಸ್ಸು ಅಂದರೆ ಚನ್ನಪಟ್ಟಣಕ್ಕೆ ಹೋಗುವ ಬಸ್ಸು, ಇಲ್ಲಾಂದರೆ ಮೈಸೂರಿಗೆ ನಾನ್ ಸ್ಟಾಪ್ ಹತ್ತಬಾರ್ದು, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗುತ್ತಲ್ಲ ಆ ಬಸ್ ಆಗಿರ್ಬೋದು, ಇಲ್ಲ ಬೇರೆ ಊರುಗಳಿಗೆ ಹೋಗುವಂಥ ಬಸ್ಗಳನ್ನ ಚನ್ನಪಟ್ಟಣದಲ್ಲಿ ಸ್ಟಾಪ್ ಇದೆಯಾ ಅಂತ ಕೇಳಬೇಕು. ಯಾಕಂದರೆ ನಮಗೆ ಬೆಂಗಳೂರು ಸ್ಯಾಟಲೈಟಿಂದ ಚನ್ನಪಟ್ಟಣಕ್ಕೆ 57ರಿಂದ 58 ಕಿಲೋಮೀಟರ್ ದೂರದಲ್ಲಿದೆ. ಹಾಗಾಗಿ ನಮಗೆ 1.5 ಗಂಟೆ ಟೈಮ್ ತಗೋತು. ನಾವಿಲ್ಲಿ 12 ಗಂಟೆ ಬಸ್ ಹತ್ತಿದ್ದಕ್ಕೆ 1:30ಗೆ ನಾವು ಕರೆಕ್ಟಾಗಿ ಚನ್ನಪಟ್ಟಣ ರೀಚ್ ಆದವು. ನಿಮಗೆ ಇಲ್ಲಿ ಪೂರ್ತಿ ಸಂಕ್ಷಿಪ್ತ ವಿಚಾರ ತಿಳಿಯುತ್ತೆ. ನಿಮ್ಗೆ ಏನೇ ಅನುಮಾನ ಇದ್ದರೂ ಕೂಡ ಹೇಗೆ ಹೋಗಬೇಕು, ನಾವು ಬ್ಯಾಂಗ್ಳೂರಿಂದ ಹೇಗೆ ರೀಚ್ ಆಗಬೇಕು, ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಅಂತ ಪ್ರತಿಯೊಂದು ಕೂಡ ಹಂತ ಹಂತದಲ್ಲೂ ಕೂಡ ನಿಮಗೆ ದೇವಸ್ಥಾನದ ಬಗ್ಗೆ ವಿವರಣೆ ತಿಳಿತಾ ಹೋಗುತ್ತೆ. ನಾನಿದು ಹೋಗ್ತಾ ಇರೋದು ಇವಾಗ ಬ್ಯಾಂಗ್ಳೂರು ಸ್ಯಾಟಲೈಟಿಂದ ನಮಗೆ ಮಹದೇಶ್ವರನ ಬೆಟ್ಟದ ಗಾಡಿ ಸಿಕ್ತು. ಅದು ಹತ್ತಿ ನಾವು ಚನ್ನಪಟ್ಟಣದಲ್ಲಿ ಇಳಿದು ಬಸ್ ಇಳಿದ ತಕ್ಷಣ ಅಲ್ಲೇ ಲಾಸ್ಟಲ್ಲಿ ಒಂದು ರೌಂಡು ಗೌಡಗೆರೆ ಅಂತ ಬೋರ್ಡ್ ಹಾಕಿತ್ತು. ಆಗಲೇ ಬಸ್ ಪೂರ್ತಿಯಾಗಿತ್ತು. ಬಟ್ ಪರವಾಗಿಲ್ಲ, ಯಾಕಂದರೆ ಅರ್ಧ ಗಂಟೆಗೆ ಒಮ್ಮೊಮ್ಮೆ ಬಸ್ ಇದೆ. ಚನ್ನಪಟ್ಟಣದಿಂದ ನಿಮಗೆ ಅರ್ಧ ಅರ್ಧ ಗಂಟೆಗೆ ಒಂದೊಂದು ಬಸ್ ಇರುತ್ತೆ. ನಮ್ಗೆ ಅಲ್ಲಿಗೆ ಹೋಗ್ಲಿಕ್ಕೆ 40 ಮಿನಿಟ್ಸ್ ಬೇಕಾಗುತ್ತೆ. ಯಾಕಂದರೆ 15 ಕಿಲೋಮೀಟರ್ ಇದೆ. ಸ್ವಲ್ಪ ರೋಡ್ಗಳು ಚೆನ್ನಾಗಿರಲ್ಲಲ್ವ, ಪ್ರತಿಯೊಂದು ಹಳ್ಳಿಲೂ ಕೂಡ ಸ್ಟಾಪ್ ಕೊಟ್ಕೊಂಡು ಹೋಗೋದ್ರಿಂದ ನಮಗೊಂದು 40 ಮಿನಿಟ್ಸ್ ತೊಗೊಳುತ್ತೆ. ನಮಗೆ ಆಟೋ ವ್ಯವಸ್ಥೆನೂ ಕೂಡ ಇದೆ. 40 ರುಪೀಸ್ ಆಗುತ್ತೆ ಆಟೋಗೆ ಹೋಗ್ತೀನಿ ಅಂದರೆ. ಆಟೋದಲ್ಲಾದರೂ ಕೂಡ ಹೋಗ್ಬೋದು. ನಮಗೆ ಬಸ್ ಸಿಕ್ತು, ನಾವು ಆಟೋದಲ್ಲಿ ಹೋಗೋಣ ಅಂದ್ಕೊಂಡು ಬಸ್ ಸಿಕ್ತಲ್ಲ, ಹಾಗಾಗಿ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ನೋಡಿ, ನಾವು ಇಲ್ಲಿ ಬಸ್ಸು ನಮಗೆ ಮೇನ್ ರೋಡಲ್ಲೇ ಇಳಿಸುತ್ತೆ. ಚನ್ನಪಟ್ಟಣದಿಂದ ಗೌಡಗೆರೆಗೆ ಬಂದರೆ ಇಲ್ಲಿಂದ ಸ್ವಲ್ಪ ವಾಕಬಲ್ ಒಂದು 500 ಮೀಟರ್ಸ್ ನಾವು ನಡ್ಕೊಂಡು ಹೋದರೆ ನಮಗೆ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನದಲ್ಲಿ ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಕೂಡ ಇದೆ. ಪಾರ್ಕಿಂಗ್ ಇರ್ಬೋದು, ಮತ್ತು ಹೋಟೆಲ್ಸ್ ಇರ್ಬೋದು, ಮತ್ತು ಪೂಜೆ ಸಾಮಗ್ರಿಗಳು ಪ್ರತಿಯೊಂದು ಕೂಡ ಅಲ್ಲೇ ಸಿಗ್ತಾ ಇರುತ್ತೆ. ಅಲ್ಲೇ ಕೂಡ ಕೂಗ್ತಾ ಇರ್ತಾರೆ, ಬನ್ನಿ ಎಲ್ಲ ವ್ಯವಸ್ಥೆ ಇದೆ ಅಂತ. ನೋಡಿ, ಕಾರ್ ಪಾರ್ಕಿಂಗ್ ಇರ್ಬೋದು, ಟೂ ವೀಲರ್ ಪಾರ್ಕಿಂಗ್ ಇರ್ಬೋದು, ಪ್ರತಿಯೊಂದು ಇರುತ್ತೆ. ಮತ್ತು ಇನ್ನೊಂದೇನಪ್ಪ ವಿಶೇಷ ಅಂದರೆ ಪ್ರತಿಯೊಂದು ಊರುಗಳು ಕೂಡ ಬಸ್ ಬಿಟ್ಟಿದ್ದಾರೆ. ಕುಣಿಗಲ್ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಮದ್ದೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎಲ್ಲ ಕಡೆಗೂ ಬೇರೆ ಬೇರೆ ಕಡೆ ಸ್ಟಾಪ್ಗಳಿದೆ. ಯಾಕೆಂದರೆ ಒಂದೇ ಕಡೆ ಆದರೆ ಜನಸಂಖ್ಯೆ ಜಾಸ್ತಿಯಾಗಿ ಕೆಲವು ಅನಾಹುತಗಳಾಗೋ ಸಾಧ್ಯತೆಗಳಿರುತ್ತಲ್ವ. ಹಾಗಾಗಿ ಒಂದೊಂದು ಸ್ಟಾಪ್ಗೆ ಒಂದೊಂದು ಮೂಲೆಗಳಲ್ಲಿ ಈ ಕಡೆ ರೈಟ್ ಸೈಡು ಕುಣಿಗಲ್ಲು ತುಮಕೂರಿದೆ, ಈ ಕಡೆ ಲೆಫ್ಟಲ್ಲಿ ಮದ್ದೂರು, ನಂಜನಗೂಡು, ಮೈಸೂರು, ಆ ಥರ ವ್ಯವಸ್ಥೆ ಇದೆ. ಇದು ಬೆಂಗಳೂರಿಂದ ನಮಗೆ ಡೈರೆಕ್ಟಾಗಿ ಗೌಡಗೆರೆ ಯಾವುದೇ ರೀತಿ ಬಸ್ಗಳಿಲ್ಲ. ಚನ್ನಪಟ್ಟಣಕ್ಕೆ ಬಂದು ಇಲ್ಲ ಮದ್ದೂರಿಗೂ ಬಂದು ಅಲ್ಲಿಂದ ನಾವು ಬರಬೇಕಾಗತ್ತೆ. ನಮಗೆ ಚನ್ನಪಟ್ಟಣ ನಿಯರ್ ಅನಿಸುತ್ತೆ. ಹಂಗಾಗಿ ನಾನು ಕೂಡ ಇದು ಮೊದಲನೇ ಸಲ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ನಿಮ್ಗೆ ತೋರಿಸ್ಲಿಕ್ಕೆ ಅಂತಲೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಕೈಕಾಲು ಮುಖ ತೊಳ್ಕೊಂಡು ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇನಲ್ವ, ಪಾದರಕ್ಷೆ ಎಲ್ಲ ಹಾಕೊಂಡಿರ್ತೀವಿ. ಹಾಗಾಗಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನವಗ್ರಹ ಕಲ್ಗಳಿದೆ.
ಮತ್ತು ಫಸ್ಟು ಗಣೇಶ ಅಲ್ವಾ, ವಿನಾಯಕ, ವಿಘ್ನ ನಿವಾರಕ ವಿಘ್ನೇಶ್ವರ. ವಿಘ್ನೇಶ್ವರನ ಕೈ ಮುಗಿದ್ರೆ ನಮ್ಮದೆಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಕತ್ತಲೆ ಇತ್ತು, ಹಾಗಾಗಿ ನಿಮಗೆ ಕಾಣಿಸ್ತಿಲ್ಲ ಅನ್ಕೊತೀನಿ. ಅಲ್ಲಿಂದ ಮುಂದಕ್ಕೆ ಬಂದರೆ ತ್ರಿಪುರ ಸುಂದರಿ ತಾಯಿ ಇದ್ದರು ಅಲ್ಲಿ, ಅದು ಕೂಡ ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಆದರೂ ದೇವಿ ಪ್ರತಿಮೆ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಮುಂದೆ ಬಂದರೆ ಶಿವ ಇದೆ. ಶಿವನ ಮೂರ್ತಿಯಿಂದ ನೋಡಿಕೊಂಡು ನಾವು ಬಂದರೆ ತುಂಬ ಜನಸಂಖ್ಯೆ, ಎಷ್ಟು ಜನ ಅಂದರೆ ಮಧ್ಯಾಹ್ನ ಆಲ್ರೆಡಿ ನಾವು ಬರೋ ತನಕ 2:30 ಆಗಿತ್ತು. ತುಂಬ ಜನ ಇದ್ದರು, ಕ್ಯೂ ಇತ್ತು. ಪರವಾಗಿಲ್ಲ ಅಂತೇಳಿ ನಾವು ದರ್ಶನ, ಯಾಕಂದರೆ ಒಳಗಡೆ ಫೋಟೋ ವೀಡಿಯೋಸ್ಗೆಲ್ಲ ಅಲೌಡ್ ಇಲ್ಲ. ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಇಳಿತೀವಿ. ಇಲ್ಲಿ ಇಳಿದ್ರೆ ಆಂಜನೇಯಂದು ಕಲ್ಲಿದೆ ಮತ್ತು ಆಂಜನೇಯನ ವಿಗ್ರಹ ಚಕ್ರದೊಳಗಿರೋದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಕಾಯಿನ್ ನಾವೇನು ಬೇಡ್ಕೊತೀವಿ ಅದು ಒಳ್ಳೇದಾಗುತ್ತಾ ಏನು ಅಂತ ಕೇಳಿ ಕಾಯಿನ್ಗಳನ್ನ ಅಂಟಿಸಿ, ಮತ್ತು ಅಲ್ಲಿ ಮಂಗಳಾರತಿ, ತೀರ್ಥ ಮತ್ತು ಕುಂಕುಮ ಎಲ್ಲ ಇಟ್ಟಿರ್ತಾರೆ. ಎಲ್ಲ ಎತ್ಕೊಂಡು ಹಚ್ಕೊಂಡು ದೇವ್ರು ನೋಡಿ ಅಮ್ಮ ನಿಂತಿರೋದು ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹ ಶಿಲೆ ಅಂತಲೇ ಹೇಳ್ತಾರೆ. ನಾವು ನೆಕ್ಸ್ಟು ಊಟದ ಸಮಯ ಆದ್ರಿಂದ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟದಲ್ಲೂ ಕೂಡ ತುಂಬ ರಶ್ ಇತ್ತು ಮತ್ತು ತುಂಬ ಒಳ್ಳೆ ಊಟ ಅಂತ ಹೇಳ್ಬೋದು. ದೇವ್ರ ಪ್ರಸಾದ ಅಲ್ವಾ, ಹೇಗಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನದೆಲ್ಲ ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಗೆ ಏನೇನು ಬಡಿಸೋದು ಅಂದರೆ ಪಾಯಸ, ಬೂಂದಿ, ಅನ್ನ, ಸಾರು, ಅನ್ನ, ರಸ, ಅನ್ನ, ಮಜ್ಜಿಗೆ, ಇಷ್ಟು ಊಟ ಇತ್ತು. ಭರ್ಜರಿ ತುಪ್ಪನೂ ಕೂಡ ಹಾಕಿದ್ರು ಬೇಳೆ ಸಾಂಬಾರನ್ನಕ್ಕೆ. ಒಳ್ಳೆ ಮದುವೆ ಊಟದ ಥರನೇ ಇತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಯಾಕಂದರೆ ದೇವ್ರ ಪ್ರಸಾದ ಹೇಗಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಶ್ರದ್ಧೆ ಭಕ್ತಿಯಿಂದ. ಏಕೆಂದರೆ ಅನ್ನಪೂರ್ಣೆ ಅದು ನಮಗೆ ಅನ್ನ ಅನ್ನೋದೇ ಅಲ್ವಾ ತುಂಬ ಇದು. ಹಾಗಾಗಿ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಅನ್ನೋದು ಕೊಡಲೇಬೇಕಾಗತ್ತೆ. ನಾವು ಕಣ್ಣು ಹೊತ್ಕೊಂಡು ಅನ್ನ ತಿನ್ನಬೇಕಾಗತ್ತೆ. ನನಗಿಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು, ವೀಡಿಯೋ ಮಾಡಿಲ್ಲ. ಮತ್ತು ನಾನು ಅಲ್ಲಿಂದ ಬಂದು ಇಲ್ಲಿ ನಾನಿವಾಗ ಕಾಯಿ ಕಟ್ಟಬೇಕು, ಕಾಯಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ. 7 ವಾರ ಕಟ್ಟಬೇಕು ಅಂತ. ಹೇಗೆ ಕಟ್ಟೋದು, ಏನು, ಎಲ್ಲಿ ತೊಗೋಬೇಕು, ಕಾಯಿ ಸಿಗುತ್ತೆ. ನೀವೇನಾದ್ರು ಬೇಗ ಬಂದಿದ್ದರೆ ದೇವ್ರ ದರ್ಶನ ಮಾಡಿ ಕಾಯಿ ಕಟ್ಟಿ ಊಟಕ್ಕೆ ಹೋಗ್ಬೋದು. ನಾನು ಸ್ವಲ್ಪ ಊಟ ಸಮಯ ಮೀರಿದ್ರಿಂದ ನಾನು ದೇವ್ರ ದರ್ಶನ ಮಾಡಿ ಊಟ ಮುಗಿಸ್ಕೊಂಬಂದು ಕಾಯಿ ಕಟ್ತಾಯಿದ್ದೀನಿ. ನೀವು ಕೂಡ ಈ ಥರನೂ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ, ಯಾವಾಗ ಏನಾರು ಬೇಕಾದ್ರೂ ಮಾಡ್ಬೋದು. ಏಕೆಂದರೆ ಶ್ರದ್ಧೆ ಭಕ್ತಿ ಅನ್ನೋದು ಮನಸ್ಸಲ್ಲಿರಬೇಕು. ನೋಡಿ, ಈ ಥರ ಅಲ್ಲೇ ರೈಟ್ ಸೈಡಲ್ಲಿ ಅಂಗಡಿ ಸ್ಟಾಲ್ಸ್ ಇರುತ್ತೆ. ಅಲ್ಲಿ ಲಾಸ್ಟ್ ಒಂದು ಕೌಂಟರಲ್ಲಿ ಇದಿರುತ್ತೆ, ಹರಕೆಕಾಯಿ ಟೋಕನ್ ನೀಡುವ ಕೌಂಟರ್ ಅಂತ. ಇಲ್ಲಿ ನಾನು 2 ತೊಗೊತಾ ಇದ್ದೀನಿ. 2 ತೊಗೊಂಡು ಇಲ್ಲಿಂದ ಪಕ್ಕದಲ್ಲೆಲ್ಲ ಒಂದು ಗಲ್ಲಿ ಇದೆ, ಅಲ್ಲಿ ನಡ್ಕೊಂಡೋಗಿ ನಮಗೆ ನಾವು ಟೋಕನ್ ಕೊಟ್ಟರೆ ಒಂದು ಕಾಯಿಗೆ 50 ರುಪೀಸ್ ಇರುತ್ತೆ. 50 ರುಪೀಸ್ ಕೊಟ್ಟು ನಾವು ಟೋಕನ್ ತೊಗೋಬೇಕು. ಆ ಟೋಕನ್ ತೊಗೊಂಬಂದು ನಾವಿಲ್ಲಿ ಗಲ್ಲಿ ಥರ ಇದೆ ನೋಡಿ, ಇಲ್ಲಿ ಮುಂದೆ ಹೋಗಿ ಗೋಡನ್ ಥರ ಇದೆ, ಅಲ್ಲೋಗಿ ನಾವು ಟೋಕನ್ ಕೊಟ್ಟರೆ ನಮಗೆ ಕಾಯಿ ಕೊಡ್ತಾರೆ. ಅದನ್ನ ನಾವು ಬೇಡ್ಕೊಂಡು ಅಂದಿಟ್ಕೊಂಡು ನೋಡಿ ಹೋಗ್ತಾ ಇದ್ದೀನಿ. ಅಲ್ಲಿ ಅಮ್ಮನ ಮೂರ್ತಿ ಇದೆ ನೋಡಿ, ಪಂಚಲೋಹ ಶಿಲೆ ಇದೆ ನೋಡಿ. ಅಲ್ಲಿಗೆ ಹೋಗಿ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ, ನಾವು ಏನು ಸಂಕಲ್ಪ ಮಾಡಿರ್ತೀವಿ, ನಮ್ಗೆ ಏನು ಆಗಬೇಕಾಗಿರುತ್ತೆ ಅದನ್ನ ಅಂದ್ಕೊಂಡು ಬೇಡ್ಕೊಂಡು ಅಮ್ಮನ ಹತ್ರ ಅಲ್ಲಿ ಮುಟ್ಸಿ ನಮಸ್ಕಾರ ಮಾಡಿ ಅಲ್ಲಿಂದ ಬಂದು 7 ಸುತ್ತು ಸುತ್ತಿ ಬೇಡ್ಕೊಂಡು ಕಟ್ಟಬೇಕು ಅಂತ ಹೇಳ್ತಾರೆ. ತುಂಬ ಒಂದು ಸತ್ಯವಾದ ದೇವಿ, ಸತ್ಯವಾದ ಒಂದು ಇದೇ ನಡೀತಾ ಇದೆ ಅಂತಲೇ ಹೇಳ್ಬಹುದು. ವಿಗ್ರಹಗಳು ಆ ಕಡೆನೂ ವಿಗ್ರಹಗಳಿದೆ, ಈ ಕಡೆನೂ ವಿಗ್ರಹಗಳಿದೆ. ಜನ ಅಂತ ಯಾವಾಗಲೂ ಇದ್ದೇ ಇರ್ತಾರೆ. ಇಲ್ಲೋಗಿ ಸ್ವಲ್ಪ ದೇವ್ರ ಹತ್ರ ಮುಟ್ಸಿ ನೋಡಿ, ಹತ್ರ ಮುಟ್ಸಿ ತೊಗೊಂಬಂದು ನಾವಲ್ಲಿ ಬಸಪ್ಪಂದು ಇದಿದೆ, ಗದ್ದಿಗೆ ಇದೆ. ಆ ಗದ್ದಿಗೆ ಹತ್ರ ನಿಂತ್ಕೊಂಡು ಬೇಡ್ಕೊಂಡು ನಮ್ಮ ಕಷ್ಟನೆಲ್ಲ ಹೇಳ್ಕೋಬೇಕು. ಯಾಕೆಂದರೆ ನೋಡಿ, ಪ್ರತಿಯೊಂದನ್ನು ನಾವು ಎಲ್ಲರ ಹತ್ರನೂ ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ, ನಮ್ಮದೇ ಅಂತ ನೋವಿರುತ್ತೆ. ಯಾಕೆಂದರೆ ಇವತ್ತು ನಮ್ಮ ಹತ್ರ ಕೇಳ್ಕೊಂಡಿರ್ತಾರೆ, ನಾಳೆ ಅದನ್ನೇ ಹಾಡ್ಕೊಳ್ಳೋ ಅಂಥ ಸಮಯ ಕೂಡ ಬಂದಿರುತ್ತೆ. ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವ್ರ ಹತ್ರ ಹೇಳ್ಕೊಂಡ್ರೆ ದೇವರು ಯಾವತ್ತೂ ನಮಗೆ ಮೋಸ ಮಾಡಲ್ಲ, ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ಕೂಡ 7 ಸುತ್ತು ಸುತ್ತಿ ಕಟ್ಟಿದೆ. ನೀವು ಕೂಡ ಇದೇ ಥರ ಮಾಡಿ. ನೀವು ಕೂಡ, ಯಾಕೆಂದರೆ ಇಲ್ಲಿ ಉಪ್ಪಿನ ದೀಪ ಹಚ್ಚುತ್ತಾರೆ, ಉಪ್ಪಿನ ಮೇಲೆ ಬೆಲ್ಲ ಇಟ್ಟು ದೀಪ ಹಚ್ಚುತ್ತಾರೆ, ಮತ್ತು ಉಪ್ಪನ್ನ ಇಳಿ ತೆಗೆದು ಹಾಕ್ತಾರೆ. ಮತ್ತು ತಾಯಿಗೆ ಅರ್ಶಿನ ಕುಂಕುಮ ಗಂಧಕಡ್ಡಿ ಹೂವೆಲ್ಲ ಅರ್ಪಿಸೋರು ಕೂಡ ಇರ್ತಾರೆ. ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಹೋಗ್ಬೇಕಾದ್ರೆ ಬಸ್ ಸಂಜೆ ಈವ್ನಿಂಗ್ ಆಗಿತ್ತು, ಆಲ್ರೆಡಿ 4-4:30 ಆಗಿತ್ತು. ಮತ್ತು ಬಸ್ ಕಾಯೋದು ಬೇಡ ಅಂತ ನಾನು ಆಟೋದಲ್ಲಿ ಹೊರಟಿದ್ದೀನಿ. ಬಟ್ ನಿಮ್ಗೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಲಿಕ್ಕಾಗಿಲ್ಲ. ಆಟೋದು 40 ರುಪೀಸ್ ತೊಗೋತಾರೆ. ಅಲ್ಲಿಂದನೇ ದೇವಸ್ಥಾನದ ಹತ್ರನೇ ಇಂದ ನಮಗೆ ಚನ್ನಪಟ್ಟಣ ಬಸ್ ಸ್ಟಾಪ್ ಬಿಡ್ತಾರೆ. ಅಲ್ಲಿಗೆ ಈಚ್ ಒಬ್ಬರಿಗೆ 40 ರುಪೀಸ್ ತೊಗೋತಾರೆ. ನಾನು ಅಲ್ಲಿಂದ 40 ರುಪೀಸ್ ಟಿಕೆಟ್ ತೊಗೊಂಡು ಅಲ್ಲಿಗೆ ಹೋಗಿ ಅಲ್ಲಿ ನಾವು ಚನ್ನಪಟ್ಟಣದಿಂದ ಮತ್ತೆ ಬ್ಯಾಂಗ್ಳೂರ್ ಸ್ಯಾಟಲೈಟ್ಗೆ 7 ಗಂಟೆಗೆಲ್ಲ ಬಂದು ಅಂತಲೇ ಹೇಳ್ಬೋದು. 1.5 ಅವರ್ಸ್ ತೊಗೊತಾರೆ ಅಷ್ಟೇ ಬಸ್ಸು. ಮತ್ತು ಅಲ್ಲಿಂದ ಅಲ್ಲಿಗೆ 40 ಮಿನಿಟ್ಸ್ ಬೇಕೇ ಬೇಕು. ತುಂಬ ಚೆನ್ನಾಗಿತ್ತು. ಮತ್ತು ಬಸಪ್ಪ ಇನ್ನೊಂದು ಬೇಜಾರು ಏನಾಯಿತು ಅಂದರೆ ಬಸಪ್ಪ ಮಲ್ಕೊಂಬಿಟ್ಟಿದ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಏನಿಲ್ಲ, ಹಂಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಕೂತ್ಕೊಂಡಿದ್ವು. ಮನಸ್ಸಿಗೆ ಏನೋ ಸಮಾಧಾನ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ನಿಮಗೆ ಇದು ಸಂಕ್ಷಿಪ್ತ ವಿವರ ಸಿಕ್ತು, ಯಾವುದೇ ರೀತಿ ಅನುಮಾನ ಇಲ್ಲ ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದ್ಸಲಿ ಬಂದು ತಾಯಿ ದರ್ಶನ ಮಾಡಿ, ನೀವು ಕಾಯಿ ತೊಗೊಂಡು 7 ಸುತ್ತು ಸುತ್ತಿ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಕಟ್ಟಿದ್ರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ವೀಡಿಯೋಗೆ ಕಾಯ್ತಾ ವೆಯ್ಟ್ ಮಾಡ್ತಾಯಿರಿ.
ಏನಿಡು.
ಹಾಗೆ ವೀಡಿಯೋ ಸಪೋರ್ಟ್ ಮಾಡಿ ಪ್ಲೀಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶ್ರೀ ಚಾಮುಂಡೇಶ್ವರಿ ಜೈ ಜೈ.